ಚಂದುಳ ಚಲುವಿ ನನ್ನ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕಾಯ್ಕೊತ ನಿಲ್ಲವ ದಾರಿಗೆ, ಆಕಿದೊಂದು ಚಂದನ ಸ್ಮೈಲಿಗೆ. ಮಾರೇ ರಗಡು ಬಾರಿ ಕಾಯ್ದಾವು. ಈ ತೋಟದ ಮಾಲಕ ಭಾಳ ಮಳ ಹಿಡ್ಸಿ ಮಗದಾನ. ಇವನ್ನ ಪಕ್ಕ ಟಬ್ಗಿ ಹಾಕಿ ನಾ ಎಲ್ಲ ಹಾಕೊಂಡ್ ಹೋಗಿ ಮಾರ್ಕೊಂಡ್ರ ನನಗೆ ಚೈನಿ ಕಾಸಕ್ ರೊಕ್ಕಕ್ಕವ್ವ ಹಾಕೊಂಡ ಹೋಗಿ ಬಿಡ್ತೀನಪ್ಪ. ಇವೇನು ಮಾಲಕ್ ಬರಾವಲ್ಲ ಅವು ಹಟ್ಟಿ ಆಡ್ಸ್ಕೊತ, ನಾವೆಲ್ಲ ಗಾವ್ ಹಂಗೆ ಹಾಕೊಂಡು ಹೋಗುನು ಮಾರಾಯ. ಏ ಭಾರಿ ರುಚಿ ಅದಾವ ಸಾಲಿ ಕಡೆ. ನಮ್ಮ ಎಮ್ ಎಚ್ ಎಸ್ ಸ್ಕೂಲ್ ಕಡೆ ಹೋಗಿ ಇಟ್ಕೊಂಡ್ ಕೂತಂದ್ರ ಹುಡುಗರು ಭಾಳ ಬಾರಿಕಾಯಿ ಹಾಕೋತಾವು. ಬಾರಿಕಾಯಿ ಬಡ ಬಡ ಹಾಕೊಂಡ ಆಮೇಲೆ ಹೋಗಿ ಬಿಡಾಕ್ ಬರ್ತೈತಿ. ಏ ನಮ್ಮನೆ ಕಣವ್ರಿ, ಯಾವ ಇಲ್ಲ ಇಲ್ಲಿ ಹೊಲ್ದಾಗ ಅವ ಮಾಲಕ್ ಬರಂಗಿಲ್ಲ. ಅವ ಅಲ್ಲಿ ಆಳ್ ಹೆಚ್ಚಾನು, ಆಳ್ ಮಾಡಿದ ಹಾಳ, ಅವ ಬರಂಗಿಲ್ಲ. ಹೋಗಿ ಬಿಡ್ನಗಪ್ಪ. ಎಷ್ಟು ಮಸಿ ಅದಾವು ಬಾರಿಕಾಯಿ, ಇವು ಎಷ್ಟು ಬಿದ್ದವು ಮರ ಇಲ್ಲಿ. ಹ್ಞೂ ಯಾವ ಬರ್ಲಿಲ್ಲ ಬೀಳುವ ಮತ್ತೆ ಇಲ್ಲಿ. ಆಯ್ತು ಗಪ್ಪಪ್ಪ, ಮತ್ತು ಗಪ್ಪಪ್ಪ ಯಾವ್ರೇ ಬಂದು ಹೇಳಿದಾರ ಮತ್ತೆ ಅವ ಮೊದ್ಲ ಡೇಂಜರ್ ಅದ ಸೊಕಾರ. ಆಯ್ತು ವ್ಯವಸ್ಥೆ ಆಯ್ತು, ಮತ್ತ ನಾಡಿಗೆ ಮಾಡೋಕ್ ಬರ್ತದ.
ನಮಸ್ಕಾರ ಸವಾರ.
ಏನ್ ಮಾಡತ್ತ ಇಲ್ಲಿ?
ಏನಿಲ್ರದ, ಸ್ವಲ್ಪ ಇದು ಯಾಕೋ ಇದಾಗೈತತ್ರಿ, ಅದ ಒಂದೇ ಅಟ್ ಹಿರಿಯೈತಿದ್ರಿ.
ಏನಾಗತ್ತ ಅದಕ್ಕ?
ಏ ಯಾಕೋ ಒಣಗಿದಂಗೆ ಕಾಣಾಗೈತ್ರಿ ಅದಕ್ಕೆ.
ಏ ಒಣಗೇನ್ ಮೋಯ್ತಾವನ ಅಲ್ಲಿ ನೋಡಿ, ಯಾವ ಬೈರ ಅಂತ ತುರು ಮಾಡ್ಕೊಂಡ್ ಹೊಂಟಾನೋ ಅಲ್ಲಿ ಏನ್ ಇಲ್ಲಿ ಯಾವ ಹರ್ಕೋತ ನಿಂತ ಇಲ್ಲೇ ಎದಕ್ ಕೆಲಸ ಮಾಡ್ತೇವ ಮನ್ಯಾಗ?
ಎಲ್ಲಿ ಸೌಕರ್, ಎಲ್ಲಿ ಎಲ್ಲಿ ಸೌಕರ? ನೀವು ನೋಡಿಲ್ರಿ.
ಸಂಜಿಕಂದ್ರ ವಾರ ರೊಕ್ಕ ಬೇಕು ನಿನಗ. ಅದಕ್ಕ ಅಲ್ಲಿ ನೋಡಿ ಯಾವ ನಿನ್ನ ಬಾರ್ಸಿ ಹೊಂಟಾನ, ಹಂಗ ಹೊಂಟಿಲ್ಲ, ನಿನ್ನ ಬಾರ್ಸಿ ಹೊಂಟಾನ. ಏನ್ ಮಾಡತ್ತಿ ಇಲ್ಲಿ?
ಏ ನಿಲ್ಲೋ ನಿಲ್ಲೋ,
ಹಂಗಲ್ಲೋ, ಅವ್ನ್ ಬಾರಿಕಾಯಿ ತುರು ಮಾಡ್ಕೊಳ ನೀ ಯಾವನ್ ಮಗ್ಲಾಕ್ ಮಲ್ಗಾಕ್ ಹೋಗಿದ್ದಾನೋ ನೀನೇ ತಿಳಿದ್ರ ನೀವು ಹೊಟ್ಟಿಗೆ ಏನಂತೇವ ನೀ ನೀ ಯಾವನ್ ಮನಿ ಬರ್ಕ್ ಮಾಡಿದೀನಿ?
ಹಂಗಲ್ಲೋ ಸೌಕರ್, ಹಂಗಿಲ್ರಿ ಸೌಕರ್. ಅದ ಆಚ ಕಡೆ ದಾಂಡಿಗೆ ಯಾರೋ ಕಬ್ಬ ಸಪ್ಪಳ ಆಕೈತೆ,
ಹ್ಮ್ ಅಲ್ಲಿ ಹಣಿ ಹಂಗಲ್ಲ, ಅಲ್ಲಿ ಹಣಿಕೆ ಹಾಕಿ ನೋಡಕ್ ಹೋಗಿದೆ.
ವಾರ ದಿವ್ಸ ವಾರದಾಗ ಆಕೈತೆ ಅದ.
ನಿನ್ ನೋಡ್ಕೊರೋ ಮೊದಲ, ನಿನ್ ನಿನ್ನ ಜನ್ಮ ನೋಡ್ಕೊರೋ, ಇನ್ನೊಬ್ರು ಜಲ ನೋಡಕ್ ಹೋಗ್ಬಾರ್ದು. ಅವ್ರ ಆನ್ಕಲ್ಲ ಏನ ಯಾ ಕಬ್ಬಿನವನ ಬಾರಿ ಗಿಡ ಮುಕ್ಕಿನಂಗ, ಬಾರಿ ಗಿಡ ಬಾರಿಕಾಯಿ ಮುಕ್ಕಿನಂಗ ಯಾವ ಹಚ್ಚಕ್ ಮಾಡಿದೆ?
ಸೌಕರ್ ಇಲ್ಲಿ ಕಬ್ಬು ಕಡ್ಕೊಂಡ್ ಹೋದ್ರೆ ಏನ್ ಮಾಡೋ ಹೇಳ?
ನೀ ಇರ್ಬೇಕನ್ನತ್ತೇನೆ ಎಲ್ಲೋ, ನೀ ನೀ ಇರ್ಬೇಕನ್ನತ್ತ ಎಲ್ಲೋ, ನೀ ಇರ್ತೇವಲ್ಲೋ ನೀ ಇಲ್ಲಿ ಹೊಲ್ದಾಗ?
ಬಾರಿಕಾಯಿ ಏನ್ ಬಿಡ್ರಿ, ವರ್ಷ ಕಬ್ಬ ಬೆಳಸ್ರಿ, ಕಬ್ಬ ಆಕೈತ್ರಿ. ಇರ್ತೇನ್ರಿಪ್ಪ, ಇರ್ಯಾಕಾಗೆ ಬಂದ ನಾನ
ಹಂಗಲ್ಲೋ, ದಿವಸ ಮುನ್ನೂರು ರೂಪಾಯಿ ಪಗಾರ ಬೇಕು, ನೈಟ್ ಸೆರೆ ಬೇಕು, ಊಟ ಬೇಕು, ಎಲ್ಲ ಬೇಕು ಅಂದ್ರೆ ಬಾರಿಕಾಯಿ ಕಾವಲ ಮಾಡಕ್ ಬರೋದಿಲ್ಲ. ಬಾರಿಕಾಯಿ ಅಂದ್ರೆ ಏನ್ ತಿದ್ದೀನಿ
ಸೌಕರ? ನಾ ಹೇಳ ಏನು ಹೊಲ ಇದನ್ ಮಾಡ್ಲ ಏನ್ ಬಾರಿಕಾಯಿ ಗಿಡಕ್ ಕೊಂಡ್ಲು ಅದನ್ನ ಹೇಳ ನಾನು ಮೊದಲು.
ನೀ ನನಗೆ ಕಂಡೀಷನ್ ಮಾಡ್ತಿಲ್ಲ.
ಅಲ್ರಿ ಸೌಕಾರ, ಹೊಲ್ದಾಗ ಹೊಲ್ದಾಗ ಒಂದ್ ಕಬ್ಬು ಗಳಿಕೆ ಹೋಗ್ಬಾರ್ದಂತಿ,
ಎಬಡಿ ಹಾ ತಿಳಿಲ್ಲ ನಿಂಗ ಎಲ್ಲ ಬಾರಿಕಾಯಿ ಮತ್ ಏ ಏ ಹಂಗಲ್ಲೋ.
ಮತ್ತೆ ಇಲ್ಲಿ ಬಾರಿಕಾಯಿ ಹೋಗ್ಬಾರ್ದಂತಿ. ನಾ ಎಲ್ಲಿ ಎಷ್ಟು ಕಾವಲ ಮಾಡ್ಲಿ ಸೌಕಾರ?
ಏ ಏ ಕಬ್ಬು ನೋಡು ಇಟ್ಟಿಟ್ಟೈತಿ, ಕಬ್ಬನ ಏನ್ ಕಾಲ ಮಾಡಿ ಯಾವ ಕಿತ್ಕೊಂಡ್ ಹೋಗ್ತಾನ? ಬಾರಿಕಾಯಿ ಹಣ್ಣು ಯಾವ ಹಣ್ಣ? ಹಾ ನಿನ್ನ ಬಾರ್ಸಿ ತಗೊಂಡ್ ಹೋಕಾರ ಅವ್ರ ಹಣ್ಣ ಬ ಮಂದಿಗೆ ಆತ್ರ.
ಸೌಕಾರ ಒಂದ್ ಬೀಜಕ್ಕ ಒಂದ್ ಬೀಜಕ್ಕ ಎರಡ್ ರೂಪಾಯಿ ಕೊಟ್ಟ ತರುತ್ತಂದ ಹಚ್ಚೈತಿ ಅವನ.
ಹಾ ಏ ನಿನ್ನ ತಲ್ಯಾಗ ಏನ್ ಹೋಗಿತ್ತು? ನಿನ್ನ ತಲ್ಯಾನ ಹಡ್ಡಿ ಮನೆ ಮೇಲೆ ಹಚ್ಚ ಅದು ಹೋಗ್ಲಿ ಮತ್ತೊಂದೊಂದು ಹಸ್ತ. ನಮ್ಮ ಬಾರಿಗಡೆ ಇಟ್ಟು ದೊಡ್ಡದಾಗೈತಿ ಹಣ್ಣ. ಸಂಕ್ರಮಣಕ್ಕೆ ಹೆಂಗ್ ಮರ್ತೈತಿ ಲಕ್ಷ ಲಕ್ಷ ಗಂಟ್ಲೆ ಮಾ ಹೊಕ್ಕತ್ತು ನಂದ ಎಲ್ಲ ಹಾಳಿಟ್ಟು ಎಲ್ಲ ಹಾಳು ಹಿಡಿಸಿವು. ನೀ ಎಲ್ಲ ಬಂದು ನನ್ನ ಗಂಟು ಬಿದ್ದೆ. ಆ ಕಬ್ ನೋಡ್ತಾನ, ಕಬ್ ಕಬ್ನ್ಯಾಗ ಡೊಗ್ಗಿ ಮಾಡ್ಕೊಂಡಿದ್ದೇನ ಇಲ್ಲಿ.
ನೋಡ್ರಿ ಸೌಕಾರ, ಇಲ್ಲಿಂದ್ರ ಇಟ್ಟು ಹೊಲ ನಿಂದ ಯಾವ ಮೂಲ್ಯ ನಿತ್ತನು ಏನ್ ಕಾವಲ ಮಾಡ್ಲಿ ಹೇಳ ನೋಡ್.
ಏ ನಾ ಏನ್ ಹೇಳ್ತನು, ಕಬ್ಬನ್ ನೋಡ್ಬಾರ ಅಂತ ಹೇಳಿದಿನ, ಬಾರಿ ಗಿಡ ಕಾವಲ ಮಾಡ ಅಂತ ಹೇಳಿನಿಲ್ಲ ನಿಂಗ?
ಬಾರಿ ಗಿಡ ಹೇಳ್ತಿಪ್ಪ, ಬಾರಿ ಗಿಡ ನೀವು ಹೇಳ್ತೀರಿ ನೀವು.
ಎಂದಿನಿಲ್ವ? ಏ ಮತ್ತ ಹೇಳ್ತೀನಿ ಕೇಳ, ಬಾರಿ ಗಿಡ ಬೇಕು.
ಮನ್ಯಾಗ ಮನ್ಯಾಗ ಸ್ವಾಕಾರ ತಂತಾಳು, ಎಮ್ಮಿಗೆ ತಂದ್ ಮೇವ್ ಹೋಗಿ ಅಂತ.
ಏ ಅವಂಗ ನಿಂಗೇನ್
ಹಾ ಎಮ್ಮಿಗೆ ಮೇವ್ ಹಾಕ್ಬೇಕು, ಎತ್ತುಗಳು ನೋಡ್ಕೋಬೇಕು, ಅವಕ್ ನೀರ್ ಕುಡಿಸ್ಬೇಕು, ಮತ್ತ ಆಡುಗಳು ಇರ್ತಾವ, ಅವನವ್ನ ಅವು ಒದರ್ತಾ ಇರ್ತಾವ, ಮತ್ತ ಅವಕ್ಕೊಂತ ಕೀಲರ್ ಹೋಗಿ ಮೇವ್ ತೊಗೊಂಬಂದ್ ಹಾಕ್ಬೇಕು.
ಹಾ ಮತ್ ಇಷ್ಟೆಲ್ಲ ಮಾ ಹಂಗಲ್ಲೋ, ಇಷ್ಟೆಲ್ಲ ಮಾಡ್ತೀನಿ ಅನ್ಬೇಕು.
ಇಪ್ಪತ್ನಾಲ್ಕು ತಾಸು ಬಾರಿಕಾಯಿ ಗಿಡ ನೋಡ್ಕೊತ್ಕೊಂಡ್ಲಿ
ಏನು ಪುಕ್ಷಟೆ ಮಾಡ್ತೀನಿ ಇಲ್ಲಿ? ಪುಕ್ಷಟೆ ಮಾಡ್ತಿ?
ಹೇಳಪ್ಪ, ನೀ ಪಗಾರ ಕೊಡ್ತಿರ್ತಾಳ ಮಾಡ್ತೀನಲ್ಲ
ಹಾ ಮತ್ ಮಾಡ್ಬೇಕಲ್ಲ, ಅದನ್ನು ಮಾಡ್ಬೇಕಲ್ಲ ನೀ. ಇನ್ನು ಯಾಕೋ ಭಾಳ ತಿದ್ದು ಮಾತಾಡ್ತಿ ಬಿಡು.
ಸ್ವಾಕಾರ. ನೋಡು, ಮೇವ್ ತಂದು ಒಗಿಬೇಕಾರ ಇಲ್ಲಿ ನಿಲ್ಲಕ್ ಬರ್ತೈತಿ, ದನಗಳು ಎಮ್ಮಿಗಳು ಇರ್ತಾವ ಮನ್ಯಾಗ.
ಏ ನೀ ಮಾತಾಡ್ಬಿಡು, ಎಲ್ಲೋ ಬಗೆ ಇರ್ತೀನ ಬಗೆ ಇರ್ತೀನಿ, ನೀ ಹೊಳ್ಳಿ ಮಾತಾಡ್ಕೋಬೇಡ. ನಾನು ಬಾರಿ ಗಿಡ ಮುಖ್ಯ, ಹೊಲ ಹೋಗಲು ಹೊಲ ಈ ಕಡೆ ಅರ್ಧ ಯಾವ ಇಟ್ಟು ಕರ್ಕೊಂಡು ಹೋಗಿ ಕುತ್ಕೊಂಡು ಇಲ್ಲ ಅದನ್ನ ಹೊಲ ನಡೀತಿ. ಬಾರಿ ಗಿಡ ಮುಖ್ಯ ನಂಗೆ, ಬಾರಿ ಹಣ್ಣು ಮುಖ್ಯ. ಸಂಕ್ರಾಂತಿಗೆ ಬಾರಿ ಹಣ್ಣು ಮುಖ್ಯ.
ಒಟ್ಟು ನಿಮ್ ಬಾರಿ ಗಿಡ ಅಟ್ಟ ಕಾಯ್ಬೇಕ.
ಹಾ ಸಂಕ್ರಾಂತಿಗೆ ಮೊನ್ನೆ ನಿನ್ನೆ ಮೊನ್ನೆ ನಿನ್ನೆ ಮೊನ್ನೆ ಆಗಿ ಹೋತ್ಲ ಸಂಕ್ರಾಂತಿಯ ಎಷ್ಟು ಲಕ್ಷ ಗಂಟ್ಲೆ ವ್ಯಾಪಾರ ಇತ್ತು ಅದಕ್ಕೆ. ಎಲ್ಲ ಹಾಳು ಹಚ್ಚಿದ್ದೆ. ಹೊಳ್ಳಿ ನಿನಗೂ ಪಗಾರ ಕೊಡ್ಬೇಕು ನಾನು. ನಡಿ
ಇವ ಅವ್ ಬಾರಿಕಾಯಿ ಆರ್ಸಾವ ಅವ್ ಸಿಕ್ಕ ಸಿಗ್ಬೇಕವ.
ಈಗೇನ ಅವನ ಹಿಡ್ ಅವ ಅವ ಯಾವ ಏ ಹಿಡ್ಕೊಂಬ ಇಲ್ಲ ಅವ್ನು ಕರ್ಕೊಂಬರೋಣ
ಬಾರಿಕಾಯಿ ಆರ್ಸಾವ ಸಿಕ್ಕಂದ್ರ ಆಕಿನ ಚಡ್ಡ್ಯಾಗ ಗೊಚ್ಕೊಂಗ ಹೋಗ್ತೇನೆ ಆಕಿನ, ಮತ್ ಬಿಡ್ದಲ್ಲ ಆಕಿ.
ಹೋಗಂದ್ರ ಹೋಗ್ ನೋಡು, ಕರ್ಕೊಂಬರ್ಗೋನು.
ಆಕಿ ಬರ್ಲ ಇನ್ನು ಇನ್ನು ಆಯ್ ಬಂದ ಕುಣ್ತಾನ ಇಲ್ಲಿ, ಆಕಿ ಎಲ್ಲಿ ಬರ್ತಾಳ ನೋಡ್ತಾನ ನಾನು.
ಏ ಇಲ್ಲ ಕೂತ್ ಹಿಂಗ ಕೈ ಆಡ್ಸಕೋತ ಮಗ, ಇಲ್ಲ ಕೂತ ಬೇರ್ ಬಿಟ್ಟ ಆಮೇಲೆ ತಂಪಿಗೆ ನಾನು ಮಾತ್ ಹೊಳ್ಳಿ ಹೊಡ್ಕೊಂಬರ್ಕ ಹೋಗ ಎದ್ದ್ ನಡಿ ಹೋಗ
ಅವ್ನು ಹೋಗಿ ಈಕಿನ ಹಿಡ್ಕೊಂಡ ಬಂದ ನಾಳೆ ಇಲ್ಲಿ ಒಂದ್ ಕಡೆ ಮರಿ ಕೊತ್ತ ಅಕ್ಕಿನ ಹಿಡಿತನಗಪ್ಪ ಅಕ್ಕಿನ ಹಿಡದ.
ಹೋಗ, ಎಲ್ಲಿ ಹೋಗ್ತ ಹೋಗ.
ಆದ್ರ ಸೌಕಾರ ಮತ್ ಇನ್ನೊಂದ್ ಮಾತ, ನಾನು ಹೊಲ್ದಾಗಿನ ಕಬ್ಬ ಇಲ್ಲಿ ಹಂಗಾಗೈತಿ ಇಲ್ಲಿ ಹಿಂಗಾಗೈತಿ ಒಟ್ ನಾನು ಏನ್ ಕೇಳೋಂಗಿಲ್ಲ
ಏ ಹೋಗ್ತೋ ತಗೊಂಡ್ ನಿಂಗ.
ಅಲ್ರಿ. ಮತ್ ಬೇಕ್ರಲ್ಲ ಬಾರಿ ಗಿಡ ಅಟ್ಟ ಕಾಯವನ,
ಏ ಹೋಗ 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 ಹೋಗ್ ನೀ ನಡಿ ದಾಟ್ಲಿದ್ರ ನನ್ ಮುಂದೆ ಎಲ್ಲೋ ಒಟ್ ನೀ ಬಾರಿಕಾಯಿ ಯಾವ ತೊಗೊಂಡ್ ನಾವು ಕರ್ಕೊಂಬಲ್ಲಿ.
ನಾ ಬಾರಿ ಗಿಡ ಅಟ್ಟ ಕಾಯವ್ ನೋಡೇನ. ಅವ್ನ್ ಹಿಡ್ತೀನಿ ನಾಳೆ ಒಳ್ಳೆ ಬೆಳಿಗ್ ಬರಲ್ಲ ಅವ್. ಆಕಿ ಯಾವಾಗ ಬರ್ತಾಳ ನೋಡ್ತಾನ ನಾನು, ಇಲ್ಲೇ ಕುಣ್ತಾನ.
ಅದೇನೋ ಅಂತಾರಲ್ಲ, ಹಾಳ ಮಾಡಿದ ಹಾಳ ಅಂತೋಡ ನಾನು ಭಾಳ ಹಿಂಗ ಆಗೈತೆ. ಇಂಥ ಹಾಳು ಕಟ್ಕೊಂಡ ನಮ್ಮ ಹಾಳಾಗತ್ತ ನಾವ್ ಇಲ್ಲಿ.
ಕಿತ್ತೊಂದ್ ಆಕಿ ಆಕಿ ಹಿಡ್ಸುನಂತ ಸಿಗ್ಬೇಕ್ ಬಾಕಿ ಅಟ್ ಒಂದ್ ಇಟ್ಟು ಸಿಕ್ಕರಂದ್ರ
ನೋಡಾಕಿ ಒಟ್ಟಾಡ್ಕೊತ ಹೆಂಗ್ ಹೊಂಟಾಳಕಿ ಯಾಕೋ ಡೌ ಮಾಡೋದಾಗ ಬೇಕಿದೆ ಏನೋ ಕೇಳ್ತೈತಿ.
ಏನ ನೋಡ್ತಾನ ಅಕ್ಕಿನ ಅಕ್ಕಿನ ಎಲ್ಲಿ ಕಾಣವಲ್ವು ಇನ್ನ.
ನಿನ್ನ ಚಿಂತ್ಯಾಗ ಆಗಿ ನೀ ಸಣ್ಣ, ನೀ ಹಗರಿಲ್ಲ ಬಾರಿ ಕಾಯಿ ಹಣ್ಣ. ಏ ಗಿಡ ಏನ್ ಮಾಡತ್ತೀವಪ್ಪ ಹಿಂಗ್ ಕೂತಿಲ್ಲ, ಯಾಕೆ ಚಿಂತೆ ಮಾಡ್ಕೊತೆ? ಹಾ, ಏನ್ ಬಾರಿಕೆ ಅದಾವು? ಹೇ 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 ಹಾ ನಂಬರ್ನ.
ಬಂದಿನಿ ಒಬ್ಬ ಕಡಿಮೆ ಇದ್ ನೋಡಿ ಇಲ್ಲಿ ಬಾರಿ ಹಣ್ಣಿಗೆ ಬಾರಿ ಹಣ್ಣದ ಉರಿಯಾದೈತಿ ಇಲ್ಲಿ.
ಹ್ಮ್ ಯಾಕಪ್ಪ ಏನಾಯ್ತ? ಲಕ್ಷ ಗಟ್ಲೆ ವ್ಯವಹಾರ ಮಾಡ್ತಿಲ್ಲ ವರ್ಷ, ಈ ವರ್ಷ ಏನಾತ್ ನಿನಗ?
ಒಬ್ಬ ಚಲೋ ಮನುಷ್ಯನ ತಂದು ಹೊಲಕ್ಕೆ ಹಚ್ಚಿನ ಹಚ್ಚೇನ ಏನ್ ಮಾಡ್ತಾನ ಗೊತ್ತಿಲ್ಲ.
ಹಾ ಹ್ಮ್
ಹೊಲ್ದಾಗ ಒಟ್ಟು ಕೆಲಸ ಮಾಡ್ತಿರ್ತಾನ ತುಟ್ಟ ಮಾಡಿದ್ರೆ ಏನ್ ಮಾಡ್ತಾನ ಗೊತ್ತಿಲ್ಲ.
ಒಟ್ಟು ಮಾಡ್ತಿರ್ತಾನ. ಮತ್ತ ಈ ಸರ ಎರಡ್ ಲಕ್ಷ ರೂಪಾಯಿ
ಹೋಗ್ಯಾವ ಅದು ಹೋತ.
ಅದು
ಹಾ ಇನ್ನೊಂದ್ ಹೇಳ್ತಾನ, ಬಾರಿಕಾಯಿ ಯಾವ ಹಟ್ಕೊಂಡ್ ಹೋಗ್ಯಾನೆಲ್ಲ.
ಒಗ್ಗೋ ಅವನು ಅವನ ಏರ್ಸೇ ಬಿಟ್ಟ ನನಗ ಒಟ್ಟು ಬಾರಿಕೆ ಒಂದ್ ಲಕ್ಷ ರೂಪಾಯಿ ಪಂಗನಾಮ.
ಏನ್ ಮಾಡ್ತಿ, ಎಲ್ಲ ಏರ್ಸೇ ಬಿಟ್ಟಾನ. ಹಂಗ ನಮ್ಮ ಸಂಕ್ರಮಣಕ್ ಬಾರಿ ಹಣ್ಣು ಬಾರಿ ಬಂತ ಹಣ್ಣ ನೋಡಿಲ್ಲಿ, ಹಣ್ಣು ನೋಡು ಹೆಂಗ್ ನೋಡು,
ಏ ಅದ ಎಲ್ಲ ಖಾಲಿ ಆಗ್ಯಾವಲ್ಲ.
ಏನ್ ಮಾಡ್ತಿ, ಎಲ್ಲ ಪರಿಸ್ಥಿತಿ ಕೆಟ್ಟೈತಿ ಹಿಂಗ.
ಅದ ಖುಷಿ ಒಳಗ ಬಂದಿ ನಾನು, ಫುಲ್ ಖುಷಿಲೇ ಬಂದ್ ಹಾಡಾಡ್ಕೊತ ನಾ ಬಂದೀನಿ. ನೀವ್ ನೋಡಿದ್ರೆ ಹಿಂಗೆ ಆಯ್ತಿಲ್ಲ, ಒಂದ್ ರೂಪಾಯಿ ಖರ್ಚಿಲ್ಲ ಅಂತ ಹೇಳ್ಸಂದ.
ಹಾಡಾಡ್ಕೊಂಡ್ ಮಂದಿ ಹಂಗ ಕಾಂತನ.
ಹಾ ಅದಕ್ಕೆ ಕೇಳಿದ್ನೆ ಹಿಂಗ್ಯಾಕ್ ಕೂತಿ ಅಂತ ಹೇಳ್ಸಿಂದ. ಅದಕ್ಕೆ ಕೇಳಿದ್ನೆ, ಯಾರು ಮಾಳ ಮನುಷ್ಯನ ಹೊಸಾಗ್ ತಂದೆ ಅಂತಲ್ಲ ಯಾರವ?
ಹಾ ಹಿಂಗಾಗೈತಿ ನೋಡು. ಅವ ಆಳ ಮನುಷ್ಯನ ತಂದನ, ಅವ ಅಂತಾನೋ ಇಲ್ಲ ಅವ ಆಳು ನಾ ಆಳು ಗೊತ್ತಾಗತ್ತಂಗೆ.
ಹಾ ಹ್ಮ್ ಒಗ್ಗೋ ಮರ, ಈ ಜಗತ್ತ ಹಿಂಗ ಆಗ್ಬಿಟ್ಟದ ನೋಡು. ಮಾಲಕ್ ಯಾರು ಆಳ್ ಯಾರು ಒಂದು ಗೊತ್ತಾಗಲ್ತ.
ಏನ್ ಮಾಡ್ದೆ, ಹಾ ಹಿಂಗೈತಿ. ಹೇಳಾತನ ಬಾರಿಕೆ ಯಾವ ತುಳು ಮಾಡ್ಕೊಂಡ್ ಅಂತ ಕೇಳಿ ಹೇಳುವಲ್ಲ. ನಂದು ಅಲ್ಲಿ ಕೆಲ್ಸತ್ತು ಆ ಮಂದಿ ಹೊಲಾಗ ಹನಿ ಕಬ್ಬಿನ ಪಡ ಹನಿಕೆ ಹಾಕೊಂಡು ಹೋಗ್ತಾನಂತ ಹೇಳ್ತಾನ ಬಾಯ್ ಬಿಟ್ಟು.
ಹ್ಮ್ ಹ್ಮ್
ಇವನ್ ಎತ್ರಲ್ಲೇ ಬಿಡ್ಲಿ ಹೇಳನ.
ಒಂದ್ ನಾಲ್ಕು ಇಕ್ಕರ್ಸ್ಬೇಕು, ಇಲ್ಲಕಂದ್ರ ಪಗಾರ ಕೊಡ್ದು ಬಿಡ್ಬೇಕ.
ಈಗ ಅದ ಬಂದೈತಿ.
ಗೊತ್ತೈತನ?
ಈಗ ಅವಾಗ ಹೇಳಿದನ, ಈಗ
ಅಂದ ಚಳಿ ಮುಡ್ದೈತೆ ಅವ್ರಿಗೆ.
ನೋಡು ಬಾಳಿ ಬಾರಿ ಗಿಡ ನೋಡು ಹೆಂಗ್ ತೂಕದೈತಿ.
ಏ ತಿಂದಿ ನ್ಯಾಗ ಬರಾಗ ಬಾರಿ ನಂಬರ್ ಒನ್.
ಸಿಕ್ತು ಸಿಕ್ತು ಹೋಗೋ ನೋಡು, ನನಗ ಸಿಗೋತ್, ನನ್ ಗಿಡ ನನಗ ಸಿಗೋತ.
ಏ ನೋಡ ತಿನ್ನಿ ಸಿಕ್ಕಿದ್ದ ಹೆಚ್ಚು ಹುಡುಕ್ಯಾಡಿ ಸಿಗ್ಲಿಲ್ಲ. ಆದ್ರೂ ಐತ್ಲಾ ದೋಸ್ತ, ನಿನ್ನ ತೋಟದಾಗ ಇದ್ದಿದ್ದ ಬಾರಿಕಾಯಿ ಹಣ್ಣು ಹಂಗ ಯಾವ ತೋಟದಾಗೂ ಇಲ್ಲ.
ಹ್ಮ್ ಹ್ಮ್ ಅದಕ್ಕ
ನೀವು ಕಾಯ್ಬೇಕಪ್ಪ, ಕಾಯ್ಬೇಕು, ಒಂದ್ ಆಳ್ ಇಡ್ಬೇಕು ಅದಕ್ಕ.
ಅದಕ್ಕ ಅವ್ನು ಹಣ್ಣು ಸಿವಿ ಐತಿ ಅಂತ ಹಟ್ಕೊಂಡ್ ಹೋದ್ರಲ್ಲ ಅವನ್ನ.
ಓ ಮಾರಾಯ, ಒಂದ್ ಲಕ್ಷ ಗಟ್ಲೆ ಟರ್ನ್ ಓವರ್ ಮಾಡ್ತಿ ಅಂತದನ್ನ ಕಳ್ಕೊಂಡ್ ಕೂತಿಯಲ್ಲ ನೀ.
ಹ್ಮ್ ಅದನೋ ಅವ್ನ್ ಕರ್ಕೊಂಡ್ ಬಂದ್ಲ. ಇದು ಇದೊಂದು ಇದೊಂದು ಲಕ್ಷ ಹೋತ ಬ ಹಣ್ಣಿಂದ.
ಹ್ಮ್ ಹ್ಮ್
ಮತ್ತ ಅವನ ಆಳನ್ನ ತಂದನ, ಅವ್ನ್ ಅಡ್ವಾನ್ಸ್ ಕೊಡ್ತಂದನ, ಅದಟ್ಟು ಅದಟ್ಟು ಹೋತ ಒಟ್ಟು ಎಲ್ಲ ನುಕ್ಸಾನ್.
ಹ್ಮ್ ಹೊಳ್ಯಾಗ ಹೊಳೆ ಏನಂತಾರಲ್ಲ, ಹುಣ್ಸೆ ಹಣ್ಣು ತೊಳ್ದಂಗ ಮಾಡಿಬಿಟ್ಟಿ ಒಟ್ಟ.
ಹ್ಞೂ ಹುಂಚೆ ವಸ್ ಎಸ್ ಹಂಗಾತ್ ನೋಡು.
ಒಂದಿಟ್ಟು ಏನಾರ ಹುಡುಕ್ಯಾಡ ಒಂದ್ ನಾಲ್ಕು ಕಾರ್ ಸಿಗ್ತಾವಲ್ಲ.
ಏ ಅಲ್ಲಿ ಏನಿಲ್ಲ ಗೊಪ್ಪು, ಎಲ್ಲ ಬಿಟ್ಟಾರು ಸಿಗ್ತಾವ ಕರೆ.
ಹ್ಮ್
ಅವ್ ಏನ್ ಸಿಗ್ತಾವ ಹೋದ ವರ್ಷ ಬಿಟ್ಟಿದ್ದು ಬೀಜ ಬಿದ್ದಾರ ನೋಡಿ.
ಹ್ಮ್ ಏ ಆದ್ರೂ ಒಂದೆರಡು ಕಲ್ಲು ಹೋಗುದು ಹಾಕೋದ್ನಪ್ಪ ನೋಡು.
ಸುಮ್ಮನೆ ಅದ್ನೇನ್ ಮಾಡಿ. ಬಟ್ ನೀನು ಕಾಲು ಯಾಕೆ ಬಂದಿಲ್ಲಿ?
ಏ ನಾ ಬಂದಿದ್ದೆ ಅನ್ಸ್ತಲ್ಲ ಅಂದ ತಿನ್ನಾಕ ಬಂದೀನಿ ನಾನು ಇಲ್ಲಿ. ನೋಡಪ್ಪ, ಏನ್ ಕೇಳಿನಿ, ಹೊಟ್ಟಿಗೆ ಎಂದು ಮರಗಿಸ್ಬಾರ್ದ. ಒಂದು ತಿಳಿ ಇಟ್ಕೋ, ತಿಂದಿಂದ ಕಣ್ಣು ಹಚ್ಚಿದ್ರ ತಿಳ್ಕೊ, ಕೆಳಗಾಶ್ ಕೆಳಗೆ ಬೀಳ್ತದೆ.
ಹಾ
ಕಣ್ಣು ಹಚ್ಚಲೇ ತಿಳ್ಕೊ, ಅದು ರಕ್ತ ಆಕ್ಕತಿ.
ನೀ ಯಾವ ಯಾವ
ಅಟ್ಟ ತಲೆ ಇಟ್ಕೋದ
ನೀ ಯಾವ ಯಾವ ಬೋಧನೆ ಮಾಡಕ್ ಬಂದವನು ಯಾವ ಯಾವ ನೋಡ.
ಸರಿ ಆಯ್ತಲ್ಲ?
ನಾನು ರೊಕ್ಕ ಹೋಗಿದ ನಾ ಕೂತು ನೀವು ತಿಂದಿದ್ದ.
ಮುಖ ಸೊಕ್ಕತಿ.
ಏ ಏ ಸುಮ್ಮರು, ನಾನ ಅವನವನ ಕನಸಿನಾಗ ಹಣ್ಣ ಬಾಯಾಗ ಮಣ್ಣು ಹಾಕೊಂಡ್ ಕೂತನ ಇಲ್ಲಿ. ನೀವು ಬಂದ್ ನನ್ ಮತ್ತೆ ಹಣ್ಣು ಸೀಮಿದಾವು, ಹಣ್ಣು ಹಾಕ ಹರ್ಕೋತನು, ಅಲ್ಲಿ ಹರ್ಕೋತನು, ಏನ ಎಲ್ಲೇನ್ ಹರ್ಕೊಂಡ್ ಹೋಗಿ ಹರ್ಕೋಗ.
ಏ ಹೆಂಗ ದೋಸ್ತಿವ ನಿಂದು? ಹಾ ಅಲ್ಲೋ ದೋಸ್ತಿ ಬಂದ ಒಂದ್ ಎರಡು ಬಾರಿಕೆ ತಿಂದ್ರ ಅದು ಭಾಳ ಆತ ನಿನಗ ಕೋಟಿ ಗಟ್ಲೆ.
ಏ ಬಾರಿಕನ ಮೊಯ್ ಬಾರಿಕ ಮೊಯ್ತಾವನ ಹೋಗಿ ನೋಡೋ, ಅಲ್ಲಿ ಹಣ್ಣದಾವ ನೋಡ್ಕೋಗು.
ಹಾ ಬಾ ನೋಡ್ತೀನಿ, ಬಿಡುದಿಲ್ಲ, ಬಾ ಕಲ್ ಹೋಗೋಣ.
ಎಲ್ಲಿ ಹೋಗ್ಲಿ ಸುಮ್ಮ ನಮ್ಮ ಸುಳ್ಳ ನನ್ನ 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 ತಲೆ ನೀನು ಕಲ್ಲಿಗೆ ಯಾಕೆ ಬಂದಿಲ್ಲ?
ದೋಸ್ತಿ ಒಳಗ ಒಂದ್ ಬಾರಿ ಹಣ್ಣು ತಿನ್ನಾಕ ಬ್ಯಾಡ ಅಂತಾನ, ಎಂತ ದೋಸ್ತಿವ ನಿಂದ?
ಏ ಹೋಗೋ ಸುಳ್ಳ ನಮ್ಮ ಸುಳ್ಳ ನಂಗೆ
ಹೋಗೋ ಮಾರೇ. ಈಗೇನು ಈಗ ಯಾವ ತುಡು ಮಾಡ್ದವನ್ ಹಿಡಿಬೇಕು ಹಿಡಿಬೇಕು ಈಗ.
ಹಿಡಿಬೇಕ ಹಿಡಿಬೇಕು ಅವ್ನ್ ತುರುಗ್ ಮಾಡ ಬರ್ಬೇಕ ಇಲ್ಲಿ. ಆ ತುರುಗ್ ಮಾಡ್ದವನ್ನ ಏಳು ಕಾಲ ಮೇಲೆ ಬಡಿಬೇಕು.
ಹ್ಮ್ ಹಾ
ಆ ಮಾಲ್ತೆ ಎಂಟನೇ ಕಾಲ ಮರಿ ನನ್ನ ಹೊಲ್ದಾಗ ನೋಡಿದಿ ಕೆಲಸ ಮಾಡ, ಆ ಎಂಟನೇ ಕಾಲ ಮರಿ ಅವ್ನ್ ಬಿಡ್ಬೇಕು ಇಷ್ಟ ನೋಡಿ.
ಹಾ ಅವನ್ ಬಡಿಬೇಕು, ಅವನ್ ಬಡಿಬೇಕು. ಅಷ್ಟ್ ಮಾಡದಿಲ್ಲ ಅದನ್ನೇನು ಬಡಿದ ಅವ್ನ್ ಹೆಂಗ್ ಹಿಡಿಬೇಕು ನನಗ್ ಗೊತ್ತೈತಿ.
ಎಸ್ ಹ್ಮ್
ಹಿಡಿತೀನಿ ನಾನು, ಬಿಡುದಿಲ್ಲ.
ಇಲ್ಲ ಕೂತಿರ್ತಾನ ಒಟ್ಟ.
ಇಲ್ಲೇ ಕುಂದಿರ್ತಿ, ಇಲ್ಲಿ ಕುಂದ್ರದು, ಇಲ್ಲಿ ಕೂತ್ರ ಅವ್ನ್ ಬರ್ತಾನೆ ಹೆಂಗ, ಅವ್ ಬರ್ತಾನೆ ಹೆಂಗ್ ತುಡು ಮಾಡವ.
ಎಸ್ ಯಾರ
ಒಂದ್ ಕೆಲಸ ಮಾಡ ಎತ್ತೆ ಇಲ್ಲಿ ಹಂಗ ಬರಲ್ಲವ.
ಯಾಕೊಂಬರಪ್ಪ? ಹ್ಮ್
ನಾವ್ ಗಪ್ ಚುಪ್ ಹೋಗಿ ಡೊಕ್ಕೊಳ್ಳೋಣ ಒಂದ್ ಕಡೆ, ಅವ್ ಬರ್ತಾನ ಬಾರಿ ಅಂತ ತಗೊಳಕ.
ಹ್ಮ್ ಹ್ಮ್
ಗಪ್ ಚುಪ್ ಮೂರು ಮಂದಿ ಹಿಡಿದು ಏನದ್ಲ ತಳಸ ಅಂತ ಬಡದ ಹಾಕೋಣ ಹೊರಗ.
ಹಂಗ
ಹ್ಮ್ ಅದಕ್ಕೀಗ ನಡಿ ಹೋಗೋಣ.
ಸಿಗ್ತಾನಲ್ಲ
ಹಾ ಸಿಗ್ತಾನ ಗ್ಯಾರಂಟಿ. ಪಂಚ್ ಹಾಕಿ ಕುಂದ್ರನ.
ಮತ್ ಬಾಯ್ರೇನೆಲ್ಲ ತಿಂದಿದ್ದಂದ್ರವ.
ಹೆಂಗ್ ತಿಂತಾನ ಒಟ್ಟು ಏನೋ ಒಮ್ಮೆ ಬ್ಯಾಗ್ ಹೋಗ್ತಾನ, ನಾವ್ ಮಾರಾಕ್ ಹೋಗ್ಕನವ.
ಹೌದು,
ಹಾ ಪಟ್ನ ನಾವ್ ಹಿಡಿದ ಕಿಸಿಂದ ಬಿಡ್ತಾನ, ಬಡ್ದು ಇದನ್ ಮಾಡ್ಬಿಡು ಅಂತ
ಆದ್ರೂ ಒಂದ್ ಸ್ವಲ್ಪ ನಮ್ಮ ಹೊಲ್ದಾಗ ಅವ್ನ ಮ್ಯಾಲ ಸ್ವಲ್ಪ ಕಣ್ಣಿಡ ನೀ.
ಇಡ್ತೀನಿ. ಎಲ್ಲ ಅವನ ಮಾಡಾದ್ನಂದ್ರ ಏನ್ ಹೇಳಾಕ್ ಬರುದಿಲ್ಲ.
ಹ್ಮ್ ಹಾ ಅವ್ನ ಮ್ಯಾಲ ಕನ್ನಡ ಅನ್ನೋ ಮಣ್ಣಿ ಬಾರಿ ಅಂತ ತಿನ್ನಾಕ ಹೋಗ್ಬೇಡ, ತಿನ್ನಾಕ ಹೋಗ್ಬೇಡ ನೀ.
ಇಲ್ಲ ಇಲ್ಲ ಸುಮ್ಮ ಅಟ್ಟ ಟೇಸ್ಟ್ ಅಟ್ಟ ನೋಡ್ತೀನ, ತಿನ್ನಲ್ಲ.
ಏ ಬ್ಯಾಡ ಬೇಡ ತಿನ್ಬೇಡ ನೀವನ್ನೆಲ್ಲ.
ಹಾ
ಮತ್ ಏನ್ ಮಾಡುದು, ಬಾರಿನ ಹಾಕೊಂಡ್ ಹೋಗಿ ಅದಕ್ಕೆ ಎಣ್ಣೆ ಬಿಡದಂದ್ರ ಹೋದ್ ಹಿಂಗ ಸೆಡದ್ ಹೋದಿ ಹಿಡ್ಕೊಂಬರಾಗ
ಏ ಅದು ಕರೆ ಬ್ಯಾ ನಡಿಪ. ಹ್ಮ್ ಸುಮ್ ಇಲ್ಲ ಏನ್ರ ಕೆಳಗ್ ನೋಡ್ಕೊಂಬ.
ಹೋಗಿ ಬರ್ತೀಯ ನಾನು ಇಲ್ಲಿ?
ಹ್ಮ್ ಹಾ ನಡಿದ್ನಿ. ಈಗ ಇವತ್ತೇನಿಲ್ಲ ಪ್ಲಾನ್ ಹಾಕಿ ಬಿಡೋನು.
ಹ್ಮ್
ಅಲ್ರ ಏನಪ್ಪ ಮರಿಗೆ ನಿಂದ್ರು ನಿಂತ ಅವ್ನು ಹಿಡ್ದ ಬಿಡೋನು ಇವತ್ತು.
ಹ್ಮ್ ಸಂಜೆ ಬರ್ತೀಯ?
ಏನಾದ್ರೂ ಹಿಡ್ದ ಬಿಡೋನು, ಸಂಜೆನಾಗ ಹಿಡ್ದ ಬಿಡೋನು ಇವತ್ತು.
ಆಯ್ತು ಬಾ ಅಂದ್ರ ಬಾ ಅಂದ್ರ
ಏನಾಗಿದೆ ಅಲ್ಲಿ ಆಯ್ತಾ? ಹ್ಮ್ ನಡಿ, ನಾ ಒಂದಿಟ್ಟು ಹಿಂಗ ಒಂದ್ ಎರಡು ಬಾರಿನ ಹಾಕೊಂಡ್ ತಿಂದ್ಕೊಂಡು ಹೋಗ್ಬಿಡ್ತೀನಿ.
ಮತ್ತೆ ಬಾರಿ ಅಂತಾನು. ಏ ಎಣ್ಣೆ ಗಿಣ್ಣೆ ಬಿಡಿರ್ತಾನ ಹೋಗೋದ್ ಏನ್ ಮಾಡಿ.
ಹಾ ಬಡಿಲಿ ಅಳ, ಏನ್ ಆಕತ್ ಆಕತಿ. ದವಾಖಾನೆಗೋ ಏನ್ ತುಂಬಾ ಇಲ್ಲ ಗೋಕಾಕ್ನ್ಯಾಗ ಏನ್.
ಸುನ್ನಾಸವರೋ ಕರಿಯ ಎಲಿಗಿ, ಬೆಂಕಿ ಹತ್ತೋ ಪ್ರೀತಿ ಬಲಿಗಿ, ಮದ ಏರಿ ತಲಿಗಿ, ಬಿದ್ದೇನ ನಿನ್ನ ಬಲಿಗಿ. ನೋಡು ಈ ಸ್ವಾಕಾರ ಎಟ್ ಹೇಗಿದೆ ನೋಡು ಮರಯ್ಯ. ಆ ಹೋದ್ ಸಲ ಎಲ್ಲಿ ತಗೊಂಡ್ ಹೋಗಿನ ಏನು ಉಳಿಸಿಲ್ಲ. ಇದೊಂದ್ ಸಲ ರಾಶಿ ಮಾಡ್ಕೊಂಡ ಗಪ್ಪನ ಹೋಗ್ಬಿಟ್ಟು ಇದೊಂದ್ ಸಲ ಚೀಸ್ ಆಕತಿ ವ್ಯವಹಾರಿಗೆ. ಹಾ ಎಷ್ಟು ಚಲೋದಲ್ಲ ಭಾರಿಕಾಯಿ ಭಾರಿಕಾಯಿ. ಏ ಗೊತ್ತಾಗಲ್ಲ ಬಿಡಪ್ಪ, ಆ ಮನುಷ್ಯನ ಹಂಗ ಇವ್ ಹಂಗ. ನಮ್ಮದು ಐತಿ ನೋಡ್ರಿ ರಾಶಿ ಇಲ್ಲೆಲ್ಲ. ಹೋ ಭಾಳ ಬಿದ್ದವು, ಭಾರಿ ನೆಟ್ರಿ. ಏ ಭಾರಿ ಅದ. ಹಾ ಏ ಏನು ರುಚಿದಾವಪ್ಪ ಬಾರಿಕಾಯಿ.
ಯಾವ ಎಂಟು ದಿವಸ ಆತು ನೋಡಕು ಹೊಟ್ಟ ಸಿಕ್ಕಲ್ ಮರ.
ಎಲ್ಲಿ ಎಲ್ಲಿ ಸೆಲ್
ಹಿಡಿ ಹಿಡಿ. ಹಾ
ಬಾಯ್ ಬಾಯ್ ಬಾಯ್
ಮಾಲಕ್ರ ಕೈಲಿ ಬೇಸ್ಕೊಂಡ್ ಬೇಸ್ಕೊಂಡ್
ಅಯ್ಯೋ
ಲೈಟ್
ಹೋಗ್ತಾನ.
ನೋಡ, ನಾ ಹೇಳಿದ್ನಲ್ಲ,
ಬಿಡ್ರು ಬಿಡ್ರು, ಅಯ್ಯೋ ಅಯ್ಯೋ
ಈ ಕಡೆ ಬರ್ರಿ, ಎತ್ತು ಎತ್ತು ಬರ್ರಿ, ಎತ್ತು ಬರ್ರಿ, ಎತ್ತು ಪೈಸ್ ಬರ್ರಿ, ಪೈಸ್
ನಾ ಹೇಳಿದ್ನಲ್ಲ. ನಿಂದ್ರ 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 ನಿಂದ್ರ
ಅಯ್ಯೋ ಅಯ್ಯೋ
ಕುಡ ಮಾಡ
ನಿಂದ್ರ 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 ನಿಂದ್ರ
ಪೈಸ್ ಪೈಸ್. ಏ ಗಪ್ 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 ಏನಾದ್ರಿ ಏನಾದ್ರಿ ಸಮ ಸಮ
ಮಾಲಕ್ ನೀನ್ ಕೈಲಿ ಕಾಲ್ ಮೇಲೆ ಬಡ್ಸು ನೋಡು ಯಪ್ಪ, ಹಿಕ್ಕಿ ಹಿಡಿಬೇಕಾರ ಗೊತ್ತಾಗಲ್ಲ ನಿನಗ.
ಸಮಾಧಾನ ತಗೋ.
ಗೊತ್ತಾಗೈತಿಲ್ಲ
ಸುಮ್ರೆ
ಅಯ್ಯೋ ಬಿಡ್ರು
ಮಾಲಕನ ಕೈಲೆ
ಸಮ ಸಮ ಸಮಾನ ಬಿಡ.
ಬಿಡ್ರು.
ಏ ಯಾರೋ ನೀ, ಯಾರೋ ನೀ, ಯಾರೋ ನೀ?
ಎರಡು ದಿವಸ ಆತು ನೀನು
ಏ ಏ ಸುಮ್ರು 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 ಸುಮ್ರ.
ಹಾಕ ಹಾಕ.
ತಪ್ಪಾತ್ರಿ ಸೊಗರ,
ಏ ಏ ಸುಮ್ರು, ಮತ್ತ ಅದ ನನ್ ತಲೆ ತಿರ್ಗಪ್ಪ.
ಮಾಲಕನ ಕೈಲೆ ಕಾಲ್ ಮೇಲೆ ಕಾಲ್ ಮೇಲೆ
ತಪ್ಪಾತ್ರಿ.
ಏಗಪ್ಪ ನಮ್ಮ.
ಕೊಡ್ಸು.
ಏ ಮಾತಾಡ್ತೀನಿ ಗಪ್ಪ ಅಣ್ಣ.
ಮಾಲಕ್ ನಿನ್ ಕಡೆ ನಿನ್ ಸಂಬಂಧ ಆಗಿ ಎಂಟು ದಿವಸ ಆತ ನೋಡಾಕಿಲ್ ಬೆಸ್ವಾತನೆ ಹಂಗ.
ಏ ಏ ನೀ ಸರಿಯಾಗಿ ಕೆಲಸ ಮಾಡ್ರಿ ಇದಾಕದ. ಹೇಗಪ್ಪ ನಂಗೆ ಮಾತಾಡ್ತೀನಿ ಗಪ್ಪ ಬಿಡು, ಕೈ ಬಿಡು ಕೈ. ಯಾವ್ರ ತಮ್ಮ ಯಾವ್ರ ಯಾವ್ರ ಇಲ್ಲಕ್ಕೋ ಬಾಯ್ ಬೈರೇನ್
ನಾ ಇಲ್ಲಿ ಪಾ ಬಾಜು ಊರವ್ರಿ. ಇಲ್ಲಿ ನಾ ಕ್ಯಾಂಗ್ರದಡ್ಡಿ ಕ್ಯಾನ್ಸರ್.
ಯಾವ ಕ್ಯಾನ್ಸ
ಕ್ಯಾನ್ಸ ನೀ ಹ್ಮ್ ಹ್ಮ್
ಓ ಬಿಡ್ರು ಅವ್ವ ಅವ್ವ.
ಬೈರೇನ್ ತಿಳು ಮಾಡ್ತೀಯ?
ಇಲ್ರಿ ತಪ್ಪಾತ್ರಿ ತಪ್ಪಾತ್ರಿ
ಎರಡು ಲಕ್ಷ ರೂಪಾಯಿ ಲುಕ್ಸಾನ್ ಆತ್ ನಂದು ಈಗ. ಒಂದ್ ಲಕ್ಷ ಬೈರೇನ, ಒಂದ್ ಲಕ್ಷ ಇವಂಗ
ಹ್ಮ್
ತಪ್ಪಾತ್ರಿ.
ಲುಕ್ಸಾನ್ ಯಾವ ಕೊಡ್ತಾನ ಈಗ? ಇಲ್ಲಿ ಕೊಡ್ತೀಯ?
ಇಲ್ರಿ ಅದ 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 ಏನಂದ್ರ ದಿನ ಯಾರು ಹಾಕಿಲ್ರಿ,
ಏಕೆ
ಹ್ಮ್
ಆ ಅದಕ್ಕ ನಾ ಹಿಡಿದು ತಗೊಂಡ್ ಹೋಗೇನ್ರಿ. ಯಾರು ಹಾಕಿಲ್ರಿ, ಯಾರು ಇಲ್ರಿ ಅಂದ್ರ ಬಾರಿಕಾಯಿ ಬಾಳ್ ಬೀಳ್ತಿದ್ರ ದಿನ ತಗೊಂಡೋಗಿ ಮಾರ್ಕೊಂಡ ಅಟ ಇದು ಅದಕ್ಕೆ ಇದಕ್ಕೆ ಹಾಕಿತ್ರ ಸಂಜೆ ತಪ್ಪಾತ್ರಿ. ಇನ್ನೊಂದ್ ಬರ ಇಲ್ಲ, ನಾ ಇನ್ನೊಮ್ಮೆ ಒಟ್ಟ ನಾ ಈ ಕಡೆ ಹೆಜ್ಜಿನ ಇಡಂಗಿಲ್ಲ ಹೋಗ್ರಿ. ನಾ ಇನ್ನ ಇನ್ನ ಆಯ್ತ್ರಿ ಲಾಸ್ಟ್.
ಹೆಜ್ಜೆ ಹಿಡ್ದಲ್ಲೋ
ನಿಮ್ ಬಾರಿಕಾಯಿ ಬ್ಯಾಡ್ರಿ ಇದು ನನಗೆ
ದಿನ ಯಾರು ಇಲ್ಲ ಬ್ಯಾರೆ ಮನ್ಯಾಗ ಹೋಗೋರ್ ಹೋಗೋರ ನೀವು ಮನ್ಯಾಗ ಹೋಗ್ಬೇಕು ಏನ್ ಬೇಕಾದ್ ಮಾಡಿ ಬರೋರು.
ಬುಡಿಬೇಡ್ರಿ
ಗಪ್ಪಾಕ್ರೋ.
ಹ್ಮ್
ಬುಡಿಬೇಡ್ರಿ ನನಗ.
ನಿನ್ ಹಿಡ್ಯಾಕ ನಾ ಬರ್ಬೇಕಾತ, ನಿನ್ ಹಿಡ್ಯಾಕ ಎಲ್ಲ ಬೋಳ್ಸಿ ಹೋಗಿದಿ ಗಿಡದಾಗ ಒಂದ್ ಏನ್ ಒಂದ್ ಒಂದ್ ಕಾಯಿ ಇಲ್ಲ ಒಂದ್ ಏನಿಲ್ಲ.
ಆ ತಪ್ಲಾರ ಯಾಕ ಅದ್ದರ ಹರ್ಕೊಂಡು ಹೋಗ್ಬೇಕು.
ಹ್ಮ್
ಏ ಏ ಬರಿ
ಮತ್ ಬೈಕ್ ಮತ್ ಬೈಕ್
ಕೊಡ ಕೊಡಗದ್ದು ಕೊಡಗದ್ದು ಕೊಡಗದ್ದು.
ನೀ ಬಾರಿಗೆ ತನತೇನ, ಬಾರಿಗೆ ತನತೇನೆ, ಹಾ ಬಾರಿಗೆ ತನತೇನೆ ನಿನ್ಗೆ ಹೇಳಿಲ್ಲ, ಬಾರಿಗೆ ತಂದಿಲ್ಲ.
ಹಾ ಆ? ಇಲ್ಲ ಏ ತಿನ್ನಿಲ್ಲ, ಇಲ್ಲ ತಿನ್ನಿಲ್ಲ. ಅಲ್ಲಿ ಬಿದ್ದಿತ್ತ ಬಿದ್ದಿತ್ತ ಎಲೆ
ಸಾಗಾರ ನೀವು ಹೇಳ್ತಾರೆ ಇವ್ರು ತೊಂದಾರ ಆಮೇಲೆ ನೋಡ್ರಿ, ಕಿಸದಾಗ ಎಲ್ಲಿ ಇಟ್ಕೊಂಡಾರ ಆಮೇಲೆ ನೋಡ್ರಿ,
ಇಲ್ಲ ನೋಡ ಎಲ್ಲಿದ. ಹ್ಮ್
ಯಾಮಲ್ರಿ ಕಿಸದಾಗ ಇಟ್ಕೊಂಡ
ಏ ಏ ಹ್ಮ್
ಈಗ ಹಿಡಿಸ್ಕೊಟ್ಟಿನಿ, ಏನ್ ಬಡಿತಿರೋ ಹಾಕಿ ಕುದಿತಿರೋ ನಿಮ್ಗೆ ಬಿಟ್ಟಿದ್ದು.
ಆ
ಏ ಬ್ಯಾಡ್ರಿ,
ಈಗ
ಬಿಟ್ಟಿಲ್ರಿ ಇವತ್ ಬಿಡೋಲ್ಲ.
ಬಿಟ್ಟು ಬಿಡ್ರಿ, ನಾ ಬರಂಗಿಲ್ಲ ಹೊಳ್ಳಿ, ಒಟ್ಟ ಬರಂಗಿಲ್ಲ ಇಲ್ಲಿ ಹೊಳ್ಳಿ.
ಏ ಏ ಮುಸ್ರ ಬಾಯ್ನ ಬಿಡ್ರಿ ಕೈ ಬಿಡ್ರಿ. ಹುಡುಗ ನೋಡಕ ಸ್ವಲ್ಪ ಸಣ್ಣ ಕಾಂತಾನ ಅಣ್ಣ ಇವನ್ ಮತ್ತೆ
ಹಿಂಗ ಸಮಾಧಾನ ಇದ್ದವ್ರು ಏರಿಸ್ತಾರ ಏರಿಸ್ತಾರ.
ಸುಮ್ರು ಗಪ್ಪ ಮೊದ್ಲೇ ಹೋಗ್ಯಾಗ ರೊಕ್ಕ ಮತ್ ಇವನ ಬಡ್ದ ಏನೋ ಕೇಸ್ ಗೇಸ ಏನೋ ಅಂತ ಗಪ್ಪ ಮರ್ತ್ ಗಪ್ಪ.
ಹ್ಮ್ ಹೇಳ್ರ ಹಂಗ ಚೆನ್ನಾಗ.
ನೀ ಹೋಗ್ರಿ ಕಡೆ.
ಹಾ
ಏ ಸಾಕಾರ ಇನ್ನೊಂದ್ ನಾಲ್ಕು ಎಕ್ಸಾವನ ಇವನ
ಏ ಏ
ಏ
ಅಂತ ಇಟ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಅಂತ ಇವ್ನ ದವಾಖಾನಿ ಏನು ಬಿಡ, ಇನ್ನೊಂದ್ ಎರಡ್ ಲಕ್ಷ ರೂಪಾಯಿ ಖರ್ಚು ಮಾಡೋಣ.
ಏನ್ ಖರ್ಚ?
ಆರ
ಏ
ಬರಲಿ
ಏ ಯಾರ ಇವ್ನು ಬಿಡೋಲ್ಲ ಈಗ. ಹಿಡಿ ಅವನ
ಸುಮ್ರೋ ಸುಮ್ರೋ
ಬಿಡಿಬೇಡ್ರಿ,
ಯಾ ಇದನ್ನ ಈಗ ಎಷ್ಟು ಹುರುಪ್ಲೆ ಹೇಳಾಗತ್ತಿ, ಅವಾಗ ಹಿಡಿಬೇಕಲ್ಲ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಬೋಳ್ಸಿ ಹೋದಾನ,
ಬಡಿ ಅವನ.
ಹಿಡಿಬೇಕು. ಹಾ
ಈಗ ಬಂದೇನ ಈಗ
ಈ ನೀನ್ ನಮ್ಮ ಮಾಲಕ್ ಕಾಲ್ ಬರ್ಲ ಬಿಡಿ ಅಂತ ಅದಕ್ ಬಂದ್ ಇಲ್ಲಿ ವಸ್ತು ಕೂತಾನ ರಾತ್ರಿ ಬೆಳ್ತಾಕ ಇವ್ನ ಹಿಡಿಬೇಕಂತ ಇವ್ನ ಹಿಡಿಬೇಕಂತ ಯಾ ವಸ್ತು ಕೂತಾನ ಇಲ್ಲಿ.
ಏನ್ ಮಾಡಿದೆ?
ನಾವ್ ನೀವು ಬಂದದ್ ನಮ್ಗ್ ಗೊತ್ತಿಲ್ಲ.
ಈಗ ಹತ್ರ ನೀನ್ ಹಿಡಿದು ಕೊಟ್ಟೇವ, ಏನಾಯ್ತು ಅವನುಂಟು ಹೌದಲ್ಲ?
ಹಾ ಆಯ್ತು ಸುಮ್ರು. ಹೇಳ್ತಾನ
ಇನ್ ಏನ್ ಬೇಕಾದ್ ಬಡ್ಕೋರಿ ನೀವು.
ಯಾವ್ರ ಅಂತ ಮನಿ
ನಾ ಕ್ಯಾಂಗ್ರದಡಿ ಕ್ಯಾನ್ಸರ್
ಬರ್ರಿ ಬರ್ರಿ ಬಾರಿಕಾಯಿ ಕೊಡ್ತೀನಿ ಬರ್ರಿ ನೀವು.
ಯಾಕೋ ತುಡು ಯಾಕೆ ಮಾಡ್ತೀನಿ?
ಇಲ್ರಿ, ಯಾರು ಹಾಕಿಲ್ಲಲ್ರಿ, ಅದಕ್ಕ
ಏ ಯಾರು ಇಲ್ಲ ಅವ, ಯಾರು ಇಲ್ಲ ತುಡು ಮಾಡ್ತೀಯ?
ಬಿಡಿಬೇಡ್ರಿ ನನ್ನ.
ಸುಮ್ಮರ ಇನ್ನೊಮ್ಮೆ ತುಡು ಮಾಡ್ತೀನಿ ಮತ್ತೆ.
ಇಲ್ಲಿ ಬರಂಗಿಲ್ರಿ,
ಏ ಇಲ್ಲಿ ಏನ್ ಮಾಡತ್ತೀವಿ, ನೀವೇನ್ ಮಾಡತ್ತೀರಿ ಇಲ್ಲಿ?
ಹಾ ಏ ನಾ ಏನು ಮಾಡಿದ್ರೆ ಎಷ್ಟು ಬಾರಿಕೆ ಆಸೆನ ಎನ್ಸಾಗತ್ತೀನಿ ನಾನು, ಎಷ್ಟು ಬಾರಿಕೆ ಇನ್ನೇನ್ ತುಡು ಮಾಡಿದ್ರೆ ಎನ್ಸಾಗತ್ತೀನಿ ನಾನು.
ಹಾ
ನಾ ಬರಂಗಿಲ್ರಿ, ಬಡಿಬೇಡ್ರಿ, ನಾ ಬರಂಗಿಲ್ರಿ. ನಾ ಇನ್ನೊಮ್ಮೆ ಈ ಕಡೆ
ಏ ಹೆಂಗಪ್ಪ ಮುಗ್ಸುನ್ ಇಲ್ಲ ಇರ್ಲೇ ಸಣ್ಣ ಹುಡುಗದಾನು ಯಾಕೋ ನಂಗೂ ಇದು ಮನ್ಸು ಇದಾಗತ್ತೆ.
ದಂಡ ಹಾಕ್ರಿ, ದಂಡ ಹಾಕ.
ನನ್ ಕಡೆ ಏನು ಇಲ್ರಿ. ನಾ ಯಾಡ ಬಾರಿ ಕಾಯ್ದಿರು ಹೋಗುದಿಲ್ರಿ ಅವನು.
ಲಕ್ಷಾನ್ಗಟ್ಲೆ ಲಕ್ಷಾನ್ಗಟ್ಲೆ ರೊಕ್ಕ ಇದನ್ನ ಲಾಸ್ ಮಾಡೋದಾರ ಇವ್ರು.
ಏ ಎರಡು ಬಾರಿಕಾಯಿ ಅಂತ ಮತ್ತ
ಕೆಟ್ಟ ಕೊಡು
ಹಾಕ್.
ಮತ್ತ ಆಟ ಬರಿಕಂತಿ ಇದು ಎರಡ್ ಲಕ್ಷ ರೂಪಾಯಿ ಹಾಳು ಮಾಡಿದೆ ಇಲ್ಲಿ ನಮ್ಮ ಸಾಕಾರದಿಂದ. ನಮ್ಮ ಸಾಕಾರ ನೀನು ಕನ್ವರ್ಸ್ ಬಿಡು.
ಮಾಡ್ಬೇಡ್ರಿ,
ವಸ್ತು ಕುಡ್ಸಾನ ಇಲ್ಲಿ, ಇಲ್ಲೇ ವಸ್ತು ಬಿದ್ದಾನೆ ಇಲ್ಲಿ.
ಬ್ಯಾಡ್ರಿ.
ನಿಮ್ಮ ಆ ಮನುಷ್ಯ ಭಾಳ ನಿಮ್ ಮ್ಯಾಗ ಭಾಳ ಕಾಳಜಿ ಐತೆ.
ಹಾ
ಏ ಇವನ್ ಕಾಜಿ ಹಿಡ್ಕೋತ ನನಗ ಕೊಂಡ ನಿಲ್ ನಿಲ್ ಹಂಗೋತಮ್ಮ ಏನೋ ಮಾಡ್ತಿ ಹಿಂಗ.
ನಮ್ ಕಾ ನಮ್ ಸಾಕಾರ ಮತ್ತ ಆಟ ಸಿಕ್ಕತ್ತೆ.
ಇಲ್ರಿ, ಮಾಡಂಗಿಲ್ರಿ, ತಪ್ಪ್ರಿ, ಮಾಡಂಗಿಲ್ರಿ.
ಹಾ ಕಳ್ತನ ಮಾಡಬಾರ್ದಲ್ಲ.
ಐದ್ ಸಾವಿರ ರೂಪಾಯಿ ದಂಡ ಹಾಕ್ಬಿಡ್ರಿ, ತಂದು ಕೊಡ್ತಾನ.
ಹ್ಮ್ ಆಯ್ತಪ್ಪ, ಅಷ್ಟ್ ಮಾಡು ಕಟ್ಟು.
ಹ್ಮ್
ಯಾಕೋ ನೀನ್ ನೋಡಿ ನಂಗೂ ಭಾಳ ಜೀವ ಮರಗದೈತೆ.
ಹ್ಮ್
ಇವ್ರು ಬಿಟ್ರೆ ಇವ್ರ ಇವ್ರೆಲ್ಲ ಇವ್ರ ನೀ ಏನೋ ಅಂತಾರಲ್ಲ
ಏ ಮಳ್ ರಂಗ ಮಳ ಮಾಡುವೆ ಅಂತಾರ ನಿಮ್ಮನ್ನ.
ಅಲ್ಲ ತಮ್ಮ, ಮ್ಯಾಗ ಮೋತಿ ಮ್ಯಾಗ ತಗೋ.
ಹಾ
ನೋಡ್ರಿ, ಇಲ್ರಿ.
ಇಲ್ಲ ಎಲ್ ಬಿಡು ಪಾಪ ಅಂಜಾನು ಹೋಗ್ಲಿ, ನಂದು ನುಕ್ಸಾನ್ ಆಗ್ಲು ಎಲ್ಲಿ ನಿಮ್ಮನ್ನ ಎಲ್ಲ ಕಟ್ಕೊಂಡ್ ನಿಮ್ಮ
ಈಗ ನನಗೊಂದು ನನಗೊಂದ್ ಸಲಿಗೆ ಬಾರಿಕಾಯಿ ಕೊಡ್ತೀವೋ ಏನ್ ಇವನ್ ಕಡೆ ದಂಡ ತಗೋತೀವಿ ಅಂದ್ ಹೇಳ ಮೊದಲ ನನಗೆ. ಎರಡೊಳಗ ಒಂದ್ ಒಂದು ಸಲಿಗೆ,
ಏನ್ ಬೇಕ್ರಿ ಈಗ? ಬಾರಿಕಾಯಿ ಮತ್ತ
ಇಲ್ಲ ಅಂದ್ರೆ ಇವನ್ ಕಡೆ ದಂಡ ತಗೋ. ಎರಡೊಳಗ ಒಂದ.
ಬಾರಿ ಗಿಡನೂ ನಂದ, ಲುಕ್ಸಾನ್ ಆದದ್ದು ನಂದ.
ಹಾ ಹಿಡ್ದು ಕೊಟ್ಟವ್ರ ಯಾರು? ಹಿಡ್ದು ಕೊಟ್ಟವ ನಾನು.
ನಾಲ್ಕು ಬಾರಿ ಅಂತ ತಿಂದಿಲ್ಲ, ಮುಗೀತು ಅದ್ರಾಗ.
ಅಂತ ಮಾಲಕ್ ನಿಂದ.
ನಮ್ಮ ಮಾಲಕ ಹಂಗ ಅನ್ನಕ್ ಹೋಗ್ಬೇಡ್ರ ನೀವ,
ಕಾಲ್ ಮೇಲೆ ತೋತ್ನಿ. ಹೇ ಏ ಏ ನಡ,
ಹಾ
ನಮ್ಮ ಮಾಲಕರಿಗೆ ಹಂಗ ಅನ್ನಕ್ ಹೋಗ್ಬೇಡ್ರ ನೀವ.
ನೀನ ಮಾಡಿದ ಹೋಗು ನಡೆ.
ಹ್ಮ್ ಏನ್ ಮಾಡ್ತೀರಿ ಮಾಡ್ರಿ.
ಹೆಂಗಪ್ಪ ದಂಡ ಕಟ್ಟದಾರ, ಹತ್ತು ಸಾವಿರ ಕಟ್ತೀವಿ ಐದು ಸಾವಿರ.
ಏ ಬ್ಯಾಡ್ರಿ, ನನ್ನ ತಾಗ ಒಂದ್ ರೂಪಾಯಿ ಇಲ್ರಿ.
ಹ್ಞೂ ನಾನು ಒಟ್ಟ ಬರಾಕ್ ಹೋಗ್ಬಿಡ.
ಆಯ್ತಾಯ್ತ್ರಿ,
ಇವರೆಲ್ಲ ಲಪಂಗದಾರಟ ಅಣ್ಣ, ಒಟ್ಟ ಬರಾಕ್ ಹೋಗ್ಬಿಡ.
ನಾವು ಹೋಗ್ತೀನಿ ತಗೋರಿ.
ಹಾಂ ಒಟ್ಟ ಬರಾಕ್ ಹೋಗ್ಬಿಡಪ್ಪ, ಕೈ ಮುಗಿತು ಒಟ್ಟ.
ಆಯ್ತಾಯ್ತ್ರಿ, ನಾ ಬರಂಗಿಲ್ರಿ.
ಯಾಕೋ ಇದಲ್ಲ ಅಷ್ಟಿನ್ ಬಂದೆ ಬಂದೆ ಅಂದ್ರ ಬಂದೆ ಅಂದ್ರ ಹಾಂ ಹೋಗಿ ಹೋಗಿ ಬಾ, ಹೋಗಿ ಬಾ.
ಇಲ್ಲ ಇಲ್ರಿ, ಬರಂಗಿಲ್ಲ ಬರಂಗಿಲ್ರಿ. ಬಂದ್ರೆ ನೀವೇನ್ ಮಾಡ್ತೀರ ಅದು ನಡಿತೈತ್ರಿ. ಆಯ್ತು, ಬರಂಗಿಲ್ಲ, ಬರ್ತೀರಿ.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಚಾನಲ್ ಇತ್ತೀಚೆಗೆ ತುಂಬ ಸಬ್ಸ್ಕ್ರೈಬರ್ಗಳಾಗ್ಯಾರ, ಆಮೇಲೆ ನೋಡೋ ಜನನೂ ಜಾಸ್ತಿ ಆಗ್ಯಾರ, ವೀಕ್ಷಕರು ಜಾಸ್ತಿ ಆಗ್ಯಾರ. ವೀಕ್ಷಣೆ ಮಾಡ್ತಾ ಇದ್ದಾರೆ, ಆದ್ರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿ ಅಂದ್ರೆ ನಮ್ಮ ಮುಂದಿನ ವಿಡಿಯೋ ಮಾಡೋದಕ್ಕೆ ನಮಗೆ ಮತ್ತು ಪ್ರೋತ್ಸಾಹ ನೀಡ್ದಂಗೆ ಆಗ್ತದೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ತಮ್ಮದು ಕೇಳ್ಕೊಳ್ಳೋದೇನಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಈ ನಿಮ್ಮ channel A M Kannada channel ಬೆಳೆಯೋ ಹಾಗೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಮುಂದೆ ಹೀಗೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಮುಂದೆ ನಾವು ತರ್ತೇವೆ. ನಮಸ್ಕಾರ.